Hi friends, good evening. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್, ನನ್ನ ಮಗಳು ಸೂಪರ್. ಹಾಯ್ ಮಾಡು. ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂದರೆ ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ನಮ್ಮ ಮೊನ್ನೆ ಧೂಪ ಮಾಡಿಟ್ಟಿದೆ, ಅದು ಬಿಸಿಲಿಲ್ಲ, ಫುಲ್ಲು ಮಳೆ ಇರೋದಕ್ಕೆ ಔಟ್ಸೈಡ್ ಇಟ್ಟು ಒಣಗಿಸ್ಲಿಕ್ಕೆ ಆಗ್ತಾಯಿಲ್ಲ. ನನ್ನ ಮಗಳ ಅದನ್ನೆಲ್ಲ ನಿಲ್ಲಿಸಿರ್ತಾಳೆ. ನಾನು ಮಲಗಿಸಿಟ್ಟಿದೆ ಇವತ್ತು, ಸ್ವಲ್ಪ ಈ ಕಡೆ ಹಸಿ ಇದೆ ಅಂತ ಹೇಳ್ಬಿಟ್ಟು. ಅವಳು ನೋಡ್ರೆ ಹಿಂಗೆ ಮತ್ತೆ ನಿಲ್ಲಿಸ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು ಲೈಕ್ಸು, ಕಮೆಂಟ್ಸು, ಶೇರಿಂಗು ಮತ್ತು ಸಬ್ ಸಬ್ಸ್ಕ್ರೈಬು ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡೋಣ. ಏನಿಲ್ಲ ಫ್ರೆಂಡ್ಸ್, ಇವಾಗ ಕಾಫಿ ಮಾಡಬೇಕು, ಅವಳಿಗೆ ಹಾಲು ಕೊಡಬೇಕು. ತಲೆ ಬೆಳಗ್ಗೆ ಶ್ರಾವಣ ಶುಕ್ರವಾರ ಸ್ಟಾರ್ಟ್ ಆಗಿದೆ ಅಲ್ವಾ, ಬೆಳಗ್ಗೆ ಬೆಳಗ್ಗೆ ತಲೆ ಸ್ನಾನ ಮಾಡಿದೆ. ನೋಡ್ರಿ, ವೆದರ್ ಫುಲ್ ಕೋಲ್ಡು. ಡೈಲಿ ಸ್ವಲ್ಪ ಹೊತ್ತಾದ್ರು ಬಿಸಿಲು ಬಂದು ಹೋಗ್ತಿತ್ತು, ಇವತ್ತು ಒಂದು ಸ್ವಲ್ಪನೂ ಬಿಸಿಲು ಬಂದಿಲ್ಲ ಫ್ರೆಂಡ್ಸ್. ಹಾಂ ತಗೋ. ಬಿಸಿ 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 ಚಳಿ ಕಳಿಸ್ಕೊ, ಅಷ್ಟು ಚಳಿ ಫ್ರೆಂಡ್ಸ್ ಇವತ್ತು, ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ ಇವತ್ತು. ನನ್ನ ಮಗಳು ನಿಜ ಹೇಳ್ಬೇಕಂದ್ರೆ ಸ್ನಾನ ಮಾಡಿಸಿಲ್ಲ, ಅಷ್ಟು ಕೋಲ್ಡ್. ಯಾರ ಚಾರ್ವಿ ಅಳೋದನ್ನ ನೋಡಿದ್ರಿ ನೋಡಿ, ಬೇಕಂತಾನೆ ಹೇಳೋದು. ಅಳ ಅಳ ಸುಮ್ಮನೆ ಅಳ್ತಾ ಇದ್ದಾರೆ ಫ್ರೆಂಡ್ಸ್, ಸುಮ್ಮನೆ. ಬಿಸಿ ಹಾಲಿತ್ತು, ಅಲ್ಲೇನೋ ಮುಟ್ಟಕ್ಕೆ ಹೋಗಿ ಚೆಲ್ಲೋಗ್ಲಿಕ್ಕಾಯ್ತು, ಅದಕ್ಕೆ ನಾನು ಕರ್ಕೊಬಂದು ಹೊರಗೆ ಕೊಡ್ಸಿದೆ ಅಂತ ಅಳ್ತಾ ಇದ್ದಾಳೆ. ಸುಮ್ಮನೆ ಅಳ್ತಾರೆ ಫ್ರೆಂಡ್ಸ್, ಬೇಕಂತಾನೆ ಫ್ರೆಂಡ್ಸ್. ನೋಡಿದವ್ರು ಯಾರೋ ನಾವು ಹೊಡೆದ್ನೇನೋ ಬೈದ್ನೇನೋ ಅಂತ ಅನ್ಕೋಬೋದು. ಇವಳು ನನ್ನ ಮಾತು ಕೇಳಿ ಹೆದರ್ಸೋದು ಬದರ್ಸೋದು ಮಾಡ್ರೆ ನೋಡಿ ನೋಡಿ, ಶೇಮ್ ಶೇಮ್ ಮಾಡಿ ಎಲ್ಲರೂ ಶೇಮ್, ಚಾರ್ವಿ ಶೇಮ್ ಅಳ್ತಾಳೆ, ಶೇ ಶೇಮ್ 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 ಅಳ್ತಾಳೆ ಚಾರ್ವಿ, ಚಾರ್ವಿ ಅಳ್ತಾಳೆ. ಓಕೆ ಫ್ರೆಂಡ್ಸ್, ನಿನ್ನೆ ನಾನು ಭೀಮನ ಅಮಾವಾಸ್ಯೆಗೆ ನನ್ನ ಹಸ್ಬೆಂಡ್ ಬಂದ್ರಲ್ಲ, ಅದಕ್ಕೆ ತಡಿಯೇ ಚಾಕ್ಲೇಟ್ ತರಕೆ ಮತ್ತೆ ನಾನು ಮಲ್ಕೊಂಡಿಲ್ಲ ಫ್ರೆಂಡ್ಸ್, ಇವಾಗ ಹಠ ಮಾಡ್ತಾ ಇದ್ದಾಳೆ. ಮಲಗ್ಸೋಕೆ ಹೋದ್ರೆ ಮಲ್ಕಲ್ಲ, ಏನು ಮಾಡೋದು ಬಿಡಿ. ನೋಡಿ ಏನು ಹೇಳ್ತಾ ಇದ್ದೆ ನಾನು? ಏನಿಲ್ಲ ಫ್ರೆಂಡ್ಸ್, ನಿನ್ನೆ ಗಂಡನ ಕಾಲು ತೊಳೆದ್ಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಬೇಗ ಬಂದು ಬೇಗ ಬಂದಿಲ್ಲ, ಅಷ್ಟೊತ್ತಿಗೆ ಬಂದರು. ಓಕೆ, ನಾನು ಸ್ನಾನ ಮಾಡ್ಕೊಬನ್ನಿ, ಪೂಜೆ ಮಾಡ್ತೀನಿ ಅಂತ ಅಂದೆ. ಏನಾಯಿತು ಅಂದರೆ ಅವರಿಗೆ ಫುಲ್ ಸುಸ್ತಾಗ್ಬಿಟ್ಟಿದೆ. ಹೈದರಾಬಾದಿಂದ ಬೆಳಗ್ಗೆ ಹೊರಟವರು ಎಷ್ಟೊತ್ತಿಗೆ ಬಂದಿಲ್ಲ, ಫುಲ್ಲು ಡ್ರೈವಿಂಗ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ. ಕಾಲು ಕೈ ಎಲ್ಲ ನೋವು ಬಂದುಬಿಟ್ಟಿದೆ, ಸೊಂಟ ಎಲ್ಲ ಹಸಿವಾಗ್ಬಿಟ್ಟಿದೆ ನನಗೆ. ಮೊದಲು ಊಟ ಕೊಡು, ಆಮೇಲೆ ಪೂಜೆ ಮಾಡು ಅಂತ ಅಂದರು. ಪಾಪ ನನಗೂ ಅಂತ ಅನಿಸ್ತು, ಅದಕ್ಕೆ ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಊಟಕ್ಕೆ ಹಾಕೊಟ್ಟೆ. ಊಟ ಮಾಡಿಕೊಂಡು ಆಮೇಲೆ ಸುಮ್ಮನೆ ಹೋಗ್ಬಿಟ್ಟು ಕಾಲಿಗೆ ಬಿದ್ದುಬಿಟ್ಟು ಆಶೀರ್ವಾದ ಪಡ್ಕೊ ಆಶೀರ್ವಾದ ಪಡ್ಕೊ ಹೇಳ್ಕೊಂಡು ಹೇಳಿ ಬೇಷ್ ಅಂತ ಹೇಳ್ಬಿಟ್ಟು ಒಂದು ಬೆನ್ನಲ್ಲಿ ಹೊಡೆದ್ರು. ಆಮೇಲೆ ಅವ್ರ ಮಗಳಿಗೆ ಕರ್ಬಿಟ್ಟು, ನೀನು ಆಶೀರ್ವಾದ ಮಾಡು ಪಡ್ಕೊ ಬಾಯಿ ಇಲ್ಲಿ, ಅಮ್ಮ ಹೆಂಗೆ ಕಾಲಿ ಬಿತ್ತು ನೀನು ಹಾಗೆ ಕಾಲಿ ಬೀಳು ಬಾ ಅಂತ. ನನ್ನ ಮಗಳು ಕಾಲಿಗೆ ಬೀಳಿಸ್ಕೊಂಡ್ರು ಪಾಪ. ಅಲ್ಲ ಮಗಳ, ಪಾಪ ನಿನ್ನೆ ಕಾಲಿಗೆ ಬೀಳಿಸ್ಕೊಂಡ್ರಲ್ಲ. ಹ್ಞೂ ಹಾಗೆ ಮಾಡ್ತಾರೆ, ಏನು ಮಾಡೋದೇನೆ ಹಸ್ಬೆಂಡು.
ಇವಾಗ ಬೆಳಗ್ಗೆ ತಮಿಳ್ನಾಡಿಗೆ ಹೋದರು, ರಿಟರ್ನ್ ಹತ್ತು ಗಂಟೆಗೆ ಒಂದು ಡ್ಯೂಟಿ ಇತ್ತಂತೆ, ಮಿಸ್ ಆಗೋಯ್ತು ಅಂತ ಅಂದರು. ಇವಾಗ ಡ್ಯೂಟಿ ಸಿಕ್ಕರೆ ಬರ್ತಾರೆ, ಇಲ್ಲಾಂದರೆ ಮತ್ತೆ ನಾಳೆ ತನಕ ವೇಟ್ ಮಾಡಬೇಕು. ಡ್ರೈವರ್ ಜೀವನ ಇದಾಗೋಯ್ತಲ್ಲ ಫ್ರೆಂಡ್ಸ್. ಏನಾದ್ರು ಅಡುಗೆ ಮಾಡೋಣ ಅಂತ, ಏನು ಅಡುಗೆ ಮಾಡೋದು ಕೇಳ್ರಿ, ಯಾಕೆ ಅಳ್ತೀಯಾ, ಯಾಕೆ ಹಠ ಮಾಡ್ತೀಯಾ ಅಂತ ಕೇಳ್ರಿ ಎಲ್ಲ ಸೇರಿ. ಸುಮ್ಮನೆ ಅಳೋದು, ಬೇಕಂತಾನೆ ಬೇಕಂತಾನೆ ಕಣ್ಣಿನಲ್ಲಿ ಏನೋ ಕಣ್ಣೀರು ತರಿಸೋದು, ಮತ್ತೇನಿಲ್ಲ ಫ್ರೆಂಡ್ಸ್, ಬೇರೆ ಏನಿಲ್ಲ. ಮಲ್ಕೋ ಜೋ ಎಲ್ಲಿಗಮ್ಮ. ಓಕೆ ಫ್ರೆಂಡ್ಸ್, ನೋಡೋಣ, ಒಂದು ಐದು ನಿಮಿಷ ಮಲಗಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಮಲ್ಕೊಂಡಿಲ್ಲ ಅಂದರೆ ಆಡು ಆಡಿಸೋದು, ಮತ್ತೇನಿಲ್ಲ ಫ್ರೆಂಡ್ಸ್, ಅಷ್ಟೇ. ಓಕೆ ಫ್ರೆಂಡ್ಸ್, ಮಲಗಿಸ್ಕೊಂಡು ಬರ್ತೀನಿ. ಮಲ್ಕೊಂಡಿಲ್ಲ ಅಂದರೆ ಕಂಟಿನ್ಯೂ ವೀಡಿಯೋ ಮಾಡ್ತೀನಿ, ಮಲ್ಕೊಂಡ್ರೆ ಸ್ವಲ್ಪ ಲೇಟಾಗಿ ಬರ್ತೀನಿ. ಹಾಯ್ ಫ್ರೆಂಡ್ಸ್, ನನ್ನ ಮಗಳನ್ನ ಮಲಗಿಸ್ ಬಂದೆ. ಮಲಗಿಸ್ಬಿಟ್ಟು ಸ್ವಲ್ಪ ಧಾರಾವಾಹಿ ನೋಡಿದೆ. ಮೊನ್ನೆ ಮೊನ್ನೆ ಎಲ್ಲ ತುಂಬ ದಿನದ ಹಿಂದೆ ನನ್ನ ಹಸ್ಬೆಂಡು ತಮಿಳ್ನಾಡು ಯಾರ್ದೋ ಕಸ್ಟಮರ್ದು ಬೆಂಗಳೂರಲ್ಲಿ ಎಂಗೇಜ್ಮೆಂಟ್ ಇತ್ತಂತ ಹೋಗಿದ್ರು. ಎರಡು ದಿನ ಟ್ರಿಪ್ ಮಾಡಿದರು. ತಮಿಳ್ನಾಡಿಂದ ಬೆಂಗಳೂರಿಗೆ ಕರ್ಕೊಬಂದು ಮತ್ತೆ ರಿಟರ್ನ್ ತಮಿಳ್ನಾಡಿಗೆ ಕರ್ಕೋಗಿದ್ರು. ಅವ್ರ ಮಗಳ ಎಂಗೇಜ್ಮೆಂಟ್ ಆಗಿತ್ತಂತೆ. ಎಂಗೇಜ್ಮೆಂಟಿಗೆ ಇವರು ಹೋಗಿಲ್ಲ, ಬಟ್ ಡ್ರೈವಿಂಗಿಗೆ ಹೋದಾಗ ತಾಂಬೂಲನ ಏನೋ ಅಂತಾರಲ್ಲ, ತೆಂಗಿನಕಾಯಿ, ಎಲೆ, ಅಡಿಕೆ, ಆಮೇಲೆ ಏನೋ ಇತ್ತು. ನಾನು ನಂಗೆ ಇವತ್ತಂದು ಕೊಟ್ಟರು. ಆಲ್ಮೋಸ್ಟು ಟೂ ವೀಕ್ಸ್ಗಿಂತ ಜಾಸ್ತಿನೇ ಆಯಿತು ಅನಿಸುತ್ತೆ, ಲಾಸ್ಟ್ ಮಂತಲ್ಲಿ ಅನಿಸುತ್ತೆ, ಗೊತ್ತಿಲ್ಲ ಲಾಸ್ಟ್ ಮಂತ್ ಯಾವಾಗ ಅಂತ ಗೊತ್ತಿಲ್ಲ, ಬಟ್ ತುಂಬ ದಿನ ಆಯಿತು. ಇವತ್ತು ಕಾರ್ ಕ್ಲೀನ್ ಮಾಡ್ಬೇಕಾದ್ರೆ ತಂದು ಕೊಟ್ಟರು. ಯಾ ಎಲ್ಲಿಂದ ಏನು ಅಂತ ಇವಾಗ ಯಾವ್ದಾದ್ರು ಕಸ್ಟಮರ್ ಎಲ್ಲರೂ ಎಲ್ಲರೂ ಹೋದಾಗ ಏನಾದ್ರು ದೇವ್ರದ್ದು ಏನಾದ್ರು ತಂದು ನೆನಪಿಲ್ಲದೆ ಬಿಟ್ಟು ಹೋಗ್ತಾರಲ್ಲ. ಸೊ ಕೆಲವೊಂದು ಕಡೆ ಎಲ್ಲ ನೋಡ್ತೀವಲ್ಲ, ಮಾಟ ಮಂತ್ರ ಮಾಡಿಸ್ಕೊಬಂದು ಬೇಕಂತಲೇ ಬಿಟ್ಟೋಗೋದು, ಆ ಥರ ಎಲ್ಲ ಮಾಡ್ತಾರಲ್ಲ, ಭಯ ಮೊದಲೇ. ಅದಕ್ಕೆ ಕೇಳಿದೆ, ಯಾರು ಕೊಟ್ಟಿದ್ರು, ಎಲ್ಲಿಂದ ತಂದೆ ಅಂತ. ಆಮೇಲೆ ಹೇಳಿದ್ರು, ಏ ಅವತ್ತು ಎಂಗೇಜ್ಮೆಂಟಿಗೆ ಹೋದಾಗ ಕೊಟ್ಟಿದ್ರು, ಅದು ಕಾರಲ್ಲೇ ಇತ್ತು ಅಂತ. ಓಕೆ ಬಿಡಿ, ಬಟ್ ಸ್ವಲ್ಪ ಕ್ರ್ಯಾಕ್ ಆಗಿದೆ, ಒಳಗೇನೂ ಆಗಿಲ್ಲ, ನೀರಿದೆ. ನಮ್ಮ ನನ್ನ ಹಸ್ಬೆಂಡ್ ಕಾಯಿ ಹಾಕಿದ್ರೆ ಏನೂ ತಿನ್ನಲ್ಲ, ರೊಟ್ಟಿ ಮಾಡಲಿಕ್ಕೆ, ಪಲ್ಯಕ್ಕೆ ಸ್ವಲ್ಪ ಏನಾದ್ರು ಹಾಕ್ಕೊತೀನಿ. ಅವ್ರಿಲ್ಲ ಅಂದರೆ ನಾನು ಸ್ವಲ್ಪ ಸಾಂಬಾರು ಹಾಕ್ಕೊತೀನಿ. ಉಪ್ಪಿಟ್ಟಿಗೆಲ್ಲ ಹಾಕೋದು ಚೆನ್ನಾಗತ್ತೆ. ಓಕೆ, ಚೆನ್ನಾಗಿದೆ, ಒಳ್ಳೇದಾಯಿತು. ಓಕೆ ಫ್ರೆಂಡ್ಸ್, ನಾನು ನನ್ನ ಮಗಳು ಮಲ್ಕೊಂಡು ಹೇಳೋದ್ರೊಳಗೆ ಟೊಮೆಟೊ ಮತ್ತು ಸಾರಿ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡಬೇಕು. ಸೊ ಬೇಗ ಬೇಗ ಮಾಡೋಣ, ಟೈಮ್ ಆಯಿತು, ಆಲ್ರೆಡಿ ಏಳು ಮುಕ್ಕಾಲಾಯಿತು. Okay friends.
ಹಾಯ್ ಫ್ರೆಂಡ್ಸ್, ಚಪಾತಿ ಮಾಡಿಬಿಟ್ಟು ನನ್ನ ಮಗಳು ಮಲ್ಕೊಂಡಿತ್ತಲ್ಲ, ಎಬ್ಬಿಸ್ಬಿಟ್ಟು ಅವಳಿಗೆ ಊಟ ಮಾಡಿಸ್ಕೊಂಡು ಮಾಡಿದೆ. ಈಗ ಊಟ ಆಯಿತು, ಪಾತ್ರೆ ಎಲ್ಲ ತೊಳೆದಾಯ್ತು. ನನ್ನ ಹಸ್ಬೆಂಡು ಕಾಲ್ ಮಾಡಿದರು, ಅವರು ಕೊಯ್ಯುಮುತ್ತರಿಗೆ ಉಂಟು, ಕೊಯ್ಯುಮುತ್ತರಿಗೆ ನಾಳೆ ಡ್ಯೂಟಿ ಉಂಟು ಅಂತ ಅಂದರು. ಬೆಳಿಗ್ಗೆ ಆರು ಗಂಟೆ ಐದುವರೆಗೆ ಎಬ್ಸು, ಆರು ಗಂಟೆಗೆ ಹೋಗಬೇಕು ಅಂತ ಅಂದರು. ಹ್ಞೂ ಇನ್ನೇನು ಫ್ರೆಂಡ್ಸ್, ನನ್ನ ಮಗಳು ನೋಡ್ರಿ, ಏನು ನೋಡ್ರಿ ನನ್ನ ಮಗಳು.
ಹಾಯ್ ಮಾಡಿ. ಓಕೆ ಫ್ರೆಂಡ್ಸ್, ಹ್ಞೂ ಹೌದಾ, ಸ್ವಲ್ಪ ನಿದ್ದೆ ಆಗಿದೆ. ಇವಾಗ ಹೆಂಗೆ ಮಲಗಿಸೋದೇನೋ ಗೊತ್ತಿಲ್ಲ. ಸ್ವಲ್ಪ ಗುಮ್ಮ ಬಂತು ಹಂಗೆ ಹಿಂಗೆ ಹೇಳ್ಬಿಟ್ಟು ಹೆದರಿಸಿ ಮಲಗಿಸ್ಬೇಕಿಲ್ಲ ಅಂದ್ರೆ ಮಲಗಲ್ಲ. ಒಂದು ಗಂಟೆ ಎರಡು ಗಂಟೆ ತನಕನೂ ಮೊಬೈಲ್ ನೋಡ್ತಾ ಲ್ಯಾಪ್ಟಾಪ್ ನೋಡ್ತಾ ಇದ್ಬಿಡ್ತಾಳೆ. ಅದಕ್ಕೆ ಫ್ರೆಂಡ್ಸ್ ಮಲಗಿಸ್ಬೇಕು ಅವಳನ್ನ. ನಾನು ಮಲ್ಕೋಬೇಕು, ಯಾಕೋ ಇದರಿಂದ ತುಂಬ ತಲೆನೋವು ಶುರು ಆಗ್ಬಿಟ್ಟದೆ. ಓಕೆ ಫ್ರೆಂಡ್ಸ್, ಇನ್ನೇನು ಇನ್ನೇನಿಲ್ಲ ಫ್ರೆಂಡ್ಸ್, ಅದೇ ಅದೇ ಎಲ್ಲ ಅದೇ. ಹ್ಞೂ ಬೆಳಗ್ಗೆ ಅಲಾರಾಮ್ ಇಟ್ಟು, ಇವಾಗ ಅಲಾರಾಮ್ ಇಟ್ಟು ಮಲ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ಮತ್ತೆ ಅವ್ರು ಫೋನ್ ಮಾಡಿ ಎಬ್ಸಿಲ್ಲ ಅಂದರೆ ಅವ್ರಿಗೆ ಅಲಾರಾಮ್ ಹೊಡೆದಿದ್ದು ಹೆಚ್ಚಾಗಲ್ಲ, ಫೋನ್ ಮಾಡಿದ್ರು ಹೆಚ್ಚಾಗಲ್ಲ, ಅಷ್ಟು ಫುಲ್ ನಿದ್ದೆಲ್ಲಿರ್ತಾರೆ. ಸುಮ್ಮನೆ ಕಸ್ಟಮರ್ ಹತ್ರ ಅವ್ರ ಹತ್ರ ಎಲ್ಲ ಬೈಸ್ಕೋಬೇಕಾಗ್ತದೆ. ಅದಕ್ಕೆ ನಾನು ಅಲಾರಾಮ್ ಇಟ್ಕೊಂಡು ಬೆಳಗ್ಗೆ ಹೇಳಿದ್ದೀನಿ, ಮೂರು ಸಲ ಕಾಲ್ ಮಾಡ್ತೀನಿ, ಮೂರು ಕಾಲಲ್ಲಿ ಎತ್ತಿಲ್ಲ ಅಂದರೆ ನಾನು ಮತ್ತೆ ಕಾಲ್ ಮಾಡಲ್ಲ ಅಂತ. ಅದಕ್ಕೆ ಅದಕ್ಕೆ ಓಕೆ ಅಂತ ಅಂದರು. ಇವಾಗ ಒಂದು ಸಲ ಮಾಡು, ಒಂದು ತಾಸು ಬಿಟ್ಟು ಅಂತ ಅಂದರು. ಹ್ಞೂ ಅಂತ ಅಂದೆ. ಓಕೆ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು subscribe, share, like like and comments ನನಗೆ ತುಂಬ ತುಂಬ ಇಂಪಾರ್ಟೆಂಟು. ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡಲಿಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು ನಾಳೆ ಬೇರೆ ವಿಡಿಯೋನಿಂದ ನಿಮ್ಮ ಮುಂದೆ ಬರ್ತೀನಿ. Okay friends, bye, good night.